ಸುಹಾಸ್ ಶೆಟ್ಟಿ ಅಂತ್ಯಕ್ರಿಯೆ ನೆರವೇರುತ್ತೆ. ಪುಲಿಮಜಲು ಗ್ರಾಮದ ತೋಟದಲ್ಲಿ ಸುಹಾಸ್ ಅಂತ್ಯಕ್ರಿಯೆಗೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪುಲಿಮಜಲು ಬಂಟ ಸಂಪ್ರದಾಯದಂತೆ ಸುಹಾಸ್ ಶೆಟ್ಟಿಯ ಅಂತ್ಯ ಸಂಸ್ಕಾರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೆರವೇರಲಿದೆ. 6 ಮಂದಿ ದುಷ್ಕರ್ಮಿಗಳು ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ್ರು. ಪ್ರತಿಕಾರದ ಕೊಲೆ ಇದಾಗಿತ್ತು. ಸುಹಾಸ್ ಶೆಟ್ಟಿ ಕೊಲೆ ಬಳಿಕ ಹಿಂದೂ ಕಾರ್ಯಕರ್ತರ ಟಾರ್ಗೆಟ್ ವಿಚಾರ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿತ್ತು. ಬಿಜೆಪಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿತ್ತು. ಈ ಪ್ರಕರಣ ಗಂಭೀರ ಸ್ವರೂಪದ್ದಾಗಿದೆ ಅಂತ ಹೇಳಿ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗ್ತಾ ಇರುವ ಬೆನ್ನಲ್ಲೇ ಸುಹಾಸ್ ಶೆಟ್ಟಿ ಅಂತ್ಯ ಸಂಸ್ಕಾರಕ್ಕೆ ಒಂದು ಕಡೆ ಸಿದ್ಧತೆ ನೆರವೇರ್ತಾ ಇದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಒಂದು ಹತ್ಯೆ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೋ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಕುಟುಂಬಸ್ಥರು ಆಗ್ರಹಪಡಿಸುತ್ತಿದ್ದಾರೆ. ಕರಾವಳಿಯಲ್ಲಿ ಮತ್ತೆ ರಕ್ತದೋಕುಳಿ ನಡೆದಿದೆ. 2 ವರ್ಷಗಳ ಹಿಂದೆ ಸುರತ್ಕಲ್ನಲ್ಲಿ ನಡೆದಿದ್ದಂತಹ ಫಾಜಿಲ್ ಎಂಬಾತನ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ಸುಹಾಸ್ ಶೆಟ್ಟಿ. ಫಾಜಿಲ್ ಹತ್ಯೆಯ ಪ್ರತಿಕಾರಕ್ಕೆ ಇದೀಗ ಸುಹಾಸ್ ಶೆಟ್ಟಿಯನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಲಾಗಿದೆ. ಮಂಗಳೂರು ಹೊರವಲಯದ Kinnipadavu ಬಳಿ ಈ ಒಂದು ಕೊಲೆ ನಡೆದಿತ್ತು. 6 ಮಂದಿ ದುಷ್ಕರ್ಮಿಗಳು ಬಂದು ಸುಹಾಸ್ ಶೆಟ್ಟಿಯನ್ನ ಕೊಚ್ಚಿ ಕೊಂದು ಹಾಕಿದ್ರು. ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಅವರ ಅಂತ್ಯಕ್ರಿಯೆಗೆ ಸಿದ್ಧತೆ ಆಗ್ತಾ ಇದೆ. ಕಾರಿಂಜದಲ್ಲಿರುವಂತಹ ಅವರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಜನ ಬಂದು ಅವರ ಅಂತಿಮ ದರ್ಶನವನ್ನ ಪಡೆದರು. ಇದೀಗ ಬಂಟ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸುವುದಕ್ಕೆ ಕುಟುಂಬಸ್ಥರು ಮುಂದಾಗಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರ ಅಂತ್ಯಕ್ರಿಯೆ ನೆರವೇರುತ್ತೆ. ಇನ್ನು ಸುಹಾಸ್ ಹತ್ಯೆಯ ಸಿಸಿಟಿವಿ ದೃಶ್ಯ TV9ಗೆ ಲಭ್ಯವಾಗಿದೆ. ಸುಹಾಸ್ ಕಾರಿಗೆ ಮೀನಿನ ವಾಹನವೊಂದು ಡಿಕ್ಕಿ ಹೊಡೆಯುತ್ತೆ. ಗಮನಿಸ್ತಾ ಇದ್ದೀರಿ, ಗೂಡ್ಸ್ ವಾಹನ ಇನೋವಾ ಕಾರಿಗೆ ಎದುರು ಬಂದು ಬಳಿಕ ಡಿಕ್ಕಿಯನ್ನು ಹೊಡೆಯುತ್ತೆ. ಡಿಕ್ಕಿ ಹೊಡೆದ ಬಳಿಕ ಸುಹಾಸ್ ಶೆಟ್ಟಿಯನ್ನ ಆ ಗ್ಯಾಂಗ್ ಅಟ್ಯಾಕ್ ಮಾಡುವಂತಹ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಸುಹಾಸ್ ಶೆಟ್ಟಿಯ ಮೇಲೆ ಅಟ್ಯಾಕ್ ಆಯಿತು ಅನ್ನೋ ಸಿಸಿಟಿವಿ ದೃಶ್ಯಗಳಿದು.
ಮೊದಲಿಗೆ ಆತನ ಕಾರಿಗೆ ಮೀನಿನ ವಾಹನವೊಂದು ಡಿಕ್ಕಿ ಹೊಡೆಯುತ್ತೆ. ಗೂಡ್ಸ್ ಗಾಡಿ ಇನೋವಾ ಕಾರು ಸುಹಾಸ್ ಶೆಟ್ಟಿಯದ್ದು. ಡಿಕ್ಕಿ ಹೊಡೆದ ಬಳಿಕ ಆ ಗ್ಯಾಂಗ್ ಸುಹಾಸ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಪ್ರಿಪ್ಲಾನ್ ಮಾಡ್ಕೊಂಡು ಬಂದಿತ್ತಲ್ಲ, ಆ ಗ್ಯಾಂಗ್ ನುಗ್ಗಿ ಬಂದು ಸುಹಾಸ್ ಶೆಟ್ಟಿಯನ್ನ ಹೊಡೆದು ಹಾಕ್ತಾರೆ. ಜನನಿಬಿಡ ಜಾಗದಲ್ಲೇ ಆಗಿರುವಂತಹ ಘಟನೆ ಇದು. ಹತ್ತಾರು ಜನ ಓಡಾಡ್ತಾ ಇದ್ರು. ಆ ಸಂದರ್ಭದಲ್ಲೇ ಸುಹಾಸ್ ಶೆಟ್ಟಿಯ ಮರ್ಡರ್. ಹಿಂದುತ್ವಕ್ಕಾಗಿ ಹೋರಾಟ ಮಾಡ್ತೀನಿ ಅಂದಿದ್ದ, ಉಸಿರಿರೋ ತನಕ ಹೋರಾಟ ಮಾಡ್ತೀನಿ ಅಂತ ಸುಹಾಸ್ ಹೇಳಿದ್ದ. ಇದು ಸುಹಾಸ್ ತಾಯಿಯ ಪ್ರತಿಕ್ರಿಯೆ. ನಮ್ಮನ್ನ ಅವರು ಹೆದರಿಸಿ ಸಾಯಿಸ್ತಿದ್ದಾರೆ, ಯಾರೇ ಆಗಿದ್ರೂ ಆತನಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಹತ್ಯೆಯಾದ ಸುಹಾಸ್ ಶೆಟ್ಟಿ ತಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನನ್ನ ತಮ್ಮ.
ನಿನ್ನೆ ಫೋನ್ ಮಾಡಿದ್ದೆ ನಿಮಗೆ.
ನಿನ್ನೆ ನಾವು ಮದುವೆ ಫಂಕ್ಷನಲ್ಲೆಲ್ಲ ಇದ್ವಿ, ಅದಕ್ಕೆ ನನಗೂ ಮರ್ತೋಯ್ತು ಫೋನ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ದಿನಾ ಫೋನ್ ಮಾಡ್ತಾಯಿದ್ದೆ.
ಹ್ಞೂ
ನಿನ್ನೆ ಫೋನಿಗೆ ಸಿಕ್ಕಿಲ್ಲ.
ಹ್ಞೂ ಹಾಂ
ನನ್ನ ಉಸಿರಿರುವವರೆಗೆ ನಾನು ಹಿಂದುತ್ವಕ್ಕೆ ಹೋರಾಟ ಮಾಡ್ತೇನೆ ಅಂತಿದ್ದ.
ಹ್ಞೂ.
ಹಂಗೇನೆ ಉಸಿರೇ ನಿಲ್ಲಿಸ್ಬಿಟ್ರು.
ಈ ಆರೋಪಿಗಳ ವಿರುದ್ಧ ತನಿಖೆ ಆಗಬೇಕು.
ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವರು ಯಾರೇ ಆಗಲಿ ಶಿಕ್ಷೆ ಆಗಬೇಕು ಅವರಿಗೆ. ಇನ್ನೊಂದು ಸಲ ಹೀಗೆ ಮಾಡಬಾರ್ದು. 85% ಹಿಂದೂಗಳಿದ್ದು, 15% ಅವರಿದ್ದು. ಎಷ್ಟು ಹೆದರಿಸಿ ಇಷ್ಟೊಂದು ಇದು ಮಾಡಿ ಅಂದರೆ ಅವರಿಗೆ ಭಯನೇ ಇಲ್ಲ. ಹಿಂದೂಗಳೇ ಹೆದರ್ಕೋಬೇಕು. ನಾವಿರೋದು 85%, ಅವರಿರೋದು 15%.